ಕೂಡ ಗೊತ್ತಿರುವಂತೆ ರಾಜಧಾನಿ Bengaluru ಇನಲ್ಲಿ ಮಿನಿಮಮ್ 2 ಕಿಲೋಮೀಟರ್ಗೆ 30 ರೂಪಾಯಿ ಇತ್ತು. ಅದನ್ನ 36 ರೂಪಾಯಿಗೆ ಏರಿಕೆಯನ್ನ ಮಾಡಿರುವಂಥದ್ದು. ಆಗಸ್ಟ್ 1ರಿಂದ ಈ ನೂತನ ದರ ಕೂಡ ಜಾರಿಯಾಗತ್ತೆ. ತಾವೇನ್ ಹೇಳ್ತೀರಾ, ತಮಗೆ ಎಷ್ಟು ಮಟ್ಟಿಗೆ ಸಂತೋಷವನ್ನು ಕೊಡ್ತಾ ಇದೆ ಈ ದರ ಹೆಚ್ಚಳ ಆಗಿರುವಂಥದ್ದು ಅಂತ?
ಸರ್, ನಮಗೆ ಖುಷಿಯಾಗಿದೆ. ಈ ರ್ಯಾಪಿಡ್ ಬೈಕ್ ನಿಲ್ಸಿದ್ದು ಮತ್ತು ಇದೊಂದು ಪ್ಲಸ್ ಪಾಯಿಂಟ್, ಒಂದೇ ತಿಂಗಳಲ್ಲಿ ಎರಡು ಮಾಡಿದ್ದಾರೆ. ಇದೇ ಥರ ಸರ್ಕಾರದವ್ರು ಒಂದು ಆ್ಯಪ್ ಮಾಡಿ ಬಿಟ್ಬಿಟ್ರೆ ನಮಗೆ ಫ್ರೀಯಾಗಿ ಇದೇ ಥರ ಏನು ಮಾಡಿದಾರೆ ಅದು ಮಾಡಿಕೊಟ್ರೆ ನಮ್ಗೆ ಇನ್ನೂ ಖುಷಿ ಸರ್. ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೀವಿ, ಮಾಡಿದ್ದಾರೆ.
ಸರ್, ಈಗ 30 ರೂಪಾಯಿ ಇರೋದು 36 ರೂಪಾಯಿ ಆದ್ರೆ ಚಿಲ್ಲರೆ ಸಮಸ್ಯೆ ಎದುರಾಗೋದಿಲ್ವ? ಈ ಪ್ರಯಾಣಿಕರು 36 ರೂಪಾಯಿ ಯಾರು ತರ್ತಾರೆ? 30 ರೂಪಾಯಿ ಆದ್ರೆ 10 ರೂಪಾಯಿ 20 ರೂಪಾಯಿ ನೋಟ್ ಕೊಡ್ತಾರೆ. ಈ 36 ರೂಪಾಯಿ ಎಲ್ಲಿಂದ ತರ್ತಾರೆ, ಏನ್ ಮಾಡ್ತೀರಾ ಅಂತ ಅದನ್ನ ಒಂದ್ಸಕ್ಕೆ.
ಸರಿ ಸರ್, ಇವಾಗೆಲ್ಲ ಆನ್ಲೈನ್ ನಡೀತಿದೆ, ನಿಮಗೆ ಗೊತ್ತದು, ನಮ್ಮ ಹತ್ರನೂ ಇರುತ್ತೆ.
ಹೌದು,
ಕೆಲವು ಜನ ಕಸ್ಟಮರ್ ಏನು ಮಾಡ್ತಾರೆ ಸರ್, 4 ರೂಪಾಯಿ ಬೇಡ ಅಂತ ಬಿಟ್ಟು ಹೋಗೋರು.
40 ರೂಪಾಯಿ.
100ಕ್ಕೆ ಸರ್ 70% ಇದ್ದಾರೆ, ಇನ್ನು 30% ಇಲ್ಲ ಚಿಲ್ಲರೆ ಬೇಕು ಅನ್ನೋರು ಇದ್ದಾರೆ ಸರ್.
ಹೌದು
ಇವತ್ತು 10 20 ಯಾರು ಕೇಳಲ್ಲ, ಅದಕ್ಕೆ ಯಾರು ಇದು ಮಾಡಲ್ಲ. ನಾವು 1 ರೂಪಾಯಿ 2 ರೂಪಾಯಿಗೆ ಜನಗಳು ಓಕೆ ಸರ್. ಈ ಸರ್ಕಾರ ಮಾಡಿರೋದು ನಾವು ಒಳ್ಳೇದು
ಸರ್, ಈಗ ಪ್ರಯಾಣಿಕರದೊಂದು ದೊಡ್ಡ ಆರೋಪ ಇದೆ, ಎರಡು ಆರೋಪ ಇದೆ ಆಟೋ ಚಾಲಕರ ಮೇಲೆ. ಒಂದು, ಕರೆದಿದ್ದ ಕಡೆ ಬರಲ್ಲ, ಎಲ್ಲಿ ಕರೆದ್ರೂ ಬರಲ್ಲ. ಎರಡನೇದು, ಮೀಟರ್ ಮೇಲೆ ವಿಪರೀತವಾಗಿ ಕೇಳ್ತಾರೆ ಅಂತ. ಈ ದರ ಹೆಚ್ಚಳ ಆಗಿರೋದ್ರಿಂದ ಈಗ ದರ ಕಡಿಮೆ ಇದೆ, ನಮಗೆ ಸಾಲೋದಿಲ್ಲ ಅಂತ ಹೇಳ್ತಿದ್ರಿ. ಈಗ 6 ರೂಪಾಯಿ 2 ಕಿಲೋಮೀಟರ್ಗೆ ಏರಿಸಿದ್ದಾರೆ, 1 ಕಿಲೋಮೀಟರ್ಗೆ 3 ರೂಪಾಯಿ ಏರಿಸಿದ್ದಾರೆ. ಅದರಿಂದ ತಾವೇನಾದ್ರೂ ಈಗ ಕರೆದ ಕಡೆ ಹೋಗುವಂಥದ್ದು ಮತ್ತೆ ಮೀಟರ್ ಮೇಲೆ ಎಕ್ಸ್ಟ್ರಾ ಕೇಳುವಂಥದ್ದು ನಿಲ್ಲತ್ತಾ?
ಸರ್. ಕರೆದ ಕಡೆ ಎಲ್ಲ ಹೋಗ್ತಾರೆ ಸರ್. ಕೆಲವು ಬೆಳ್ಳೆಣಿಕೆ ಆಟೋಗಳು ಏನಂತ ಗೊತ್ತ ಸರ್, ನಾನು ಇವಾಗ ಇಲ್ಲಿ ಬಿಟ್ಟಿದ್ದೀನಿ ಸರ್, ನನಗೇನೋ ಪ್ರಾಬ್ಲಮ್ ಮನೆಯಿಂದ ಫೋನ್ ಮಾಡಿರ್ತಾರೆ, ಮನೆಗೆ ಹೋಗ್ಬೇಕು, ಹೋಗ್ತಾ ಇರ್ತೀನಿ.
ಹ್ಮ್ ಹ್ಮ್
ನಾವು ಕರೀತಾರೆ, ಬರಲ್ಲ. ಅದೇ ದೊಡ್ಡ ಇಂಟ್ರೆಸ್ಟ್ ಸರ್. ಇನ್ನು ಸಂಜೆ ಸರ್ ನೈಟ್ ಡ್ಯೂಟಿ ಮಾಡಿರ್ತೀನಿ, ಬೆಳಗ್ಗೆ 9 ಗಂಟೆ ಮನೆಗೆ ಹೋಗ್ತಾ ಇರ್ತೀನಿ. ಅವಾಗ ಬಾರಪ್ಪ ಅಂತ ಇಲ್ಲ ಸರ್, ಬರಲ್ಲ. ನಾವು ನಮ್ಮ ಇದು ಕೇಳಲ್ಲ ಅವರು, ನಾವೇನ್ಕೋ ಹೋಗ್ತಾ ಇರ್ತೀವಿ
ಮೀಟರ್ ಮೇಲೆ ತುಂಬಾ ಎಕ್ಸ್ಟ್ರಾ ಕೇಳ್ತಾರೆ ಅಂತ ಒಂದು ಆರೋಪ ಇದೆ. 50 ರೂಪಾಯಿ 100 ರೂಪಾಯಿ ಕೇಳ್ತಾರೆ, ಇಲ್ಲಿಂದ ಹಿಂಗೆ ಸುತ್ತಿಸ್ಬಿಟ್ಟು ಕರ್ಕೊಂಬಂದು 100 ರೂಪಾಯಿ ಇಸ್ಕೊಂತಾರೆ ಅಂತ ಸಾಕ ಜನ ಇಲ್ಲಿ ಕಸ್ಟಮರ್ಸ್ ಹೇಳ್ತಾರೆ. ತಾವೇನ್ ಹೇಳ್ತೀರಾ?
ಸರ್. ಅದ್ರ ಬಗ್ಗೆ ಆರೋಪ ಮಾಡ್ತಾರಲ್ವಾ, ಊಬರಲ್ಲಿ 3 ಕಿಲೋಮೀಟ್ರ್ 150 ರೂಪಾಯಿ ಕೊಡ್ತಾನೆ, ಅದೇನಕ್ಕೆ ಸರ್ ಕೇಳ್ತಾರೆ ಅವರು?
ಹೌದು ಅಲ್ಲ ಸರ್, ಅವ್ರು ತಪ್ಪು, ಅವ್ರು ಕಳ್ಳರು ಸರ್.
ಹೇಳಿ ಸರ್. ಊಬರಲ್ಲಿ 3 ಕಿಲೋಮೀಟ್ರ್ 150. ಆಮೇಲೆ ಸರ್ ರ್ಯಾಪಿಡೋ ನೋಡಿ ಇಲ್ಲಿ, ನೋಡಿ ಸರ್, ನೋಡಿ ಸರ್, ರ್ಯಾಪಿಡೋದಲ್ಲಿ ಟಿಪ್ಸು ಅಂತ ಇವಾಗಲೂ ನಾನು ಹೊಡೆದಿದ್ದೀನಿ.
ಓಲಾ ಊಬರ್ ರ್ಯಾಪಿಡ್ ಆದವ್ರು ಕಳ್ಳರು ಸರ್, ಸರಿ ಇಲ್ಲ, ನಾನು ಹೇಳ್ತಿದ್ದೀನಲ್ಲ. ಹೌದು ಹೌದು ಹೌದು,
10 ಕಿಲೋಮೀಟ್ರ್ ಬಂದೀನಿ, 110 ರೂಪಾಯಿ ಎಷ್ಟ ಕೊಟ್ಟರೆ ಕಸ್ಟಮರ್ ಕೊಟ್ಬಿಟ್ಟು ಹೋದ್ರು. ಅದೇನೇ ಕೇಳಲ್ಲ ಸರ್.
ಅದೇ ಸರ್ ತಪ್ಪು, ನಾನು ಹೇಳ್ತಿದ್ದೀನಲ್ಲ, ಅವ್ರು ತಪ್ಪು. ಓಲಾ ಊಬರ್ ಅವರು ಸರಿ ಅಂತ ನಾನು ಹೇಳ್ತಾ ಇಲ್ಲ, ತಪ್ಪು. ಆದ್ರೆ ಚಾಲಕರು ಎಕ್ಸ್ಟ್ರಾ ಕೇಳೋಂಥದ್ದು ಎಷ್ಟು ಸರಿ ಅಂತ?
ಸರ್ ಇಲ್ಲ ಸರ್, 10 20 ಕೇಳ್ಕೊಂಡು ಹೊಡಿತೀವಿ ಸರ್, ಇಲ್ಲ ಅಂತ ನಾವು ಹೇಳಲ್ಲ ಸರ್.
100 200 ಕೇಳೋದು ತಪ್ಪಲ್ವಾ?
ಆಮೇಲೆ ಸರ್ ಕೆಲವು ಜಾಗದಲ್ಲಿ ಏನು ಗೊತ್ತಾ ಸರ್, ಬೆಳ್ಳಂದೂರು ಹೋಗ್ತೀವಿ ಸರ್, 1 ಅವರ್ ಬೇಕು ಸರ್ ಟ್ರಾಫಿಕ್ಕು.
ಹ್ಮ್.
ಒಂದು ಬಾಡಿಗೆ 200 ರೂಪಾಯಿ ಬಾಡಿಗೆ ತರ್ತೀವಿ ಸರ್, 1 ಅವರ್ 1.5 ಅವರ್ ಆಗುತ್ತೆ. 20 ರೂಪಾಯಿ ಕೇಳೋದು ತಪ್ಪೇನಿದೆ ಸರ್? 100 200 ಕೇಳೋರು ಬೆಳ್ಳಣಿಕೆ ಯಾರೋ ಇದ್ದಾರೆ ಸರ್. ಈಗ 100ರಲ್ಲೇ ಒಂದು 5% ಯಾರೋ ಇದ್ದಾರೆ, ಒಂದು 95% ಒಳ್ಳೆ ಆಟೋ ಚಾಲಕರಿದ್ದಾರೆ, ಒಳ್ಳೆ ಸೇವೆನ ಕೊಡ್ತಾರೆ. ಈಗ ಸರ್ಕಾರ ಮಾಡಿರೋದಕ್ಕೆ ಎಲ್ಲರಿಗೂ ಅಭಿನಂದನೆಗಳು, ಅದಕ್ಕಾಗಿ ಏನಿಲ್ಲ ಸರ್.